Varamahalakshmi ಹಬ್ಬ ಆಯಿತು, ಕೃಷ್ಣ ಜನ್ಮಾಷ್ಟಮಿ ಆಯಿತು, ಇವಾಗ ಗೌರಿ ಹಬ್ಬ, ಗಣೇಶನ ಹಬ್ಬ. ಗಣೇಶನ ಹಬ್ಬಕ್ಕೆ ಏನೆಲ್ಲ ಡೆಕೋರೇಷನ್ ಮಾಡಿದ್ದೀನಿ, ಯಾವ ಥರ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದೀನಿ ಅದನ್ನು ನೋಡಿಕೊಂಡು ಮತ್ತೆ ಬನ್ನಿ. ಇದು ಕರ್ಜಿಕಾಯಿ ಒಳಗಡೆ ಸ್ಟಫಿಂಗು. ಏನೇನು ಹಾಕಿದ್ಯಾ ಅಮ್ಮ ಇದಕ್ಕೆ?
ಒಂದು ಕೊಬ್ಬರಿ, ಕಾಲು ಕೆ ಜಿ ಹುರ್ಗಡ್ಲೆ, ನೂರು ಗ್ರಾಮ್ ಎಳ್ಳು, ಒಂದು ಅಚ್ಚು ಬೆಲ್ಲ, ಅರ್ಧ ಕೆ ಜಿ ತುರಿ, ಎರಡು ಮುನ್ನೂರು ಗ್ರಾಮ್ ಬೆಲ್ಲ.
ಹ್ಞೂ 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 ಕೊಬ್ಬರಿನ ಮಾತ್ರ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು, ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಸಣ್ಣಗಾಗೋಂಗೆ ಮಾಡಿಕೊಂಡು ಅದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದಾರೆ.
ಏನು ಮಾಡಿದ್ಯಮ್ಮ ಇದು? ಮೈದಾ ಹಿಟ್ಟನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊಂಡಿದ್ದೀನಿ.
ಹುರಿಗಡಲೆನ ಹಾಗೆ ಮಿಕ್ಸಿ ಮಾಡ್ಕೊಂಡಿದ್ದಾರೆ.
ಒಂದು ಚಿಟಿಕೆ ಉಪ್ಪು, ಮೈದಾ ಹಿಟ್ಟು ಹಾಕಿ ಕಲಿಸ್ಕೋಬೇಕು.
ಎಷ್ಟು ಮೈದಾ ಹಿಟ್ಟು?
ಅದಕ್ಕೆ ಕಾಲು ಕೆ ಜಿ ಹಾಕಿದ್ದೀನಿ.
ಹ್ಞೂ ಒಂದು ಅರ್ಧ ಗಂಟೆ ಕಲಸಿ ಇದನ್ನು ನೆನೆಸಿಟ್ಟು ಇವಾಗ ಅರಿತಾ ಇದ್ದಾರೆ.
ನೆನೆಸಿ
ಹಾಗೆ ಒಂದು ಸಣ್ಣ ಕಪ್ಪಿಗೆ ಅರ್ಧ ಚಮಚದಷ್ಟು ಮೈದಾ ಹಿಟ್ಟನ್ನು ನೀರು ಜೊತೆ ಮಿಕ್ಸ್ ಮಾಡಿಕೊಂಡು ಕರ್ಜಿಕಾಯಿ ಅರದ ಮೇಲೆ ಇದ್ರ ಮೇಲೆ ಹಾಕ್ತೀವಲ್ಲ, ಈಗ ಇದಕ್ಕೆ ಸುತ್ತ ಒಂದು ರೌಂಡ್ ಹಾಕಿ ಇದ್ರ ಒಳಗಡೆ ಸ್ಟಫಿಂಗನ್ನು ಹಾಕಿ ಪ್ರೆಸ್ ಮಾಡಿದ್ರೆ ಇದು ಬಿಟ್ಕೊಳ್ಳಲ್ಲ ಅಂತ ಈ ರೀತಿ ಮಾಡ್ತಾರೆ.
ಹಳೇ ಹಳೇ ಪ್ಯಾಟರ್ನ್.
ಚಕ್ಲಿ ಮತ್ತು ಕರ್ಜಿಕಾಯಿ ಎರಡನ್ನೂ ಹೀಗೆ ಮಾಡ್ತಾ ಇರೋದು ದೇವ್ರಿಗೆ ಇಡ್ಲಿಕ್ಕಲ್ಲ, ದೇವ್ರಿಗೆ ಇಡ್ಲಿಕ್ಕೆ ಹಬ್ಬದ ದಿನನೇ ಮಡಿಯಿಂದ ಮಾಡಿಕೊಂಡು ನೈವೇದ್ಯ ಮಾಡ್ತಾರೆ. ದೇವ್ರ ಹೆಸರಲ್ಲಿ ಮನುಷ್ಯರು ತಿನ್ನೋಕ್ಕೋಸ್ಕರ ಮಾಡ್ತಾ ಇರೋದು ಈ ಚಕ್ಲಿ ಮತ್ತು ಕರ್ಜಿಕಾಯನ್ನ. ಅಂದರೆ ನಮ್ಮಮ್ಮ ಹಬ್ಬದ ದಿನ ಮನೆಗೆ ಯಾರ್ಯಾರು ಬರ್ತಾರಲ್ಲ ಅವ್ರಿಗೆಲ್ಲ ಈ ಚಕ್ಲಿ ಕರ್ಜಿಕಾಯನ್ನ ಕೊಡೋ ಅಭ್ಯಾಸ ಇಟ್ಕೊಂಡಿದ್ದಾರೆ. ಈ ಥರ ಇನ್ನೂ ಒಂದು ಪ್ಲೇಟ್ ಆಗತ್ತೆ, ಕೌಂಟ್ ಮಾಡಿಲ್ಲ, ಇನ್ನೂ ಒಂದು ಪ್ಲೇಟ್ ಆಗತ್ತೆ. ಗರಿಗರಿಯಾಗಿ ಆಗಿದೆ ಕರ್ಜಿಕಾಯಿ. ಈಗ ಚಕ್ಲಿ ಮಾಡ್ಕೊಳ್ತಾ ಇದ್ದೀವಿ. ಚಕ್ಲಿಗೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹೀಗೆ ಹುರ್ಕೊಳ್ಬೇಕು. ನಾಲ್ಕು ಲೋಟ ಅಕ್ಕಿನೂ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಹೀಗೆ ಒಂದು ಪರಾತಿಗೆ ಹಾಕ್ಕೊಂಡಿದ್ದಾರೆ. ಅದೇ ಲೋಟದಲ್ಲಿ ಎರಡು ಲೋಟ ಹುರಿಗಡಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಇದೇ ಅಕ್ಕಿ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಎಷ್ಟು ಬೇಕೋ ಅಷ್ಟು ಖಾರ, ಬಿಳಿ ಎಳ್ಳು, ಜೀರಿಗೆ ಹಾಗೆ ಅಜವಾಯಿನವನ್ನು ನುರ್ಕಿ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ನಾಲ್ಕೈದು ಚಮಚ ಎಣ್ಣೆಯನ್ನು ಕಾಯಿಸಿ ಹಾಕಬೇಕು. ಈ ಈ ಕಾಯಿಸಿ ಹಾಕೋದ್ರಿಂದ ಚಕ್ಲಿ ಗರ್ಗರಿಯಾಗಿ ಬರುತ್ತೆ. ಹಾಗೆ ಕಲಸ್ಬೇಕಾದ್ರೆ ನೀರನ್ನು ಬೆಚ್ಚಗೆ ಕಾಯಿಸ್ಕೊಂಡು ಹಾಕ್ಕೊಳ್ಬೇಕು. ಈ ರೀತಿ ನೀರನ್ನು ಹಾಕ್ಕೊಂಡು ಕಲಸ್ಕೊಳ್ತಾ ಹೋಗಬೇಕು. ಇಷ್ಟನ್ನು ಒಟ್ಟಿಗೆ ಕಲಸ್ಲಿಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪನೇ ಕಲಸಿ ಚೆನ್ನಾಗಿ ನಾದ್ಕೊಂಡು ಮತ್ತೆ ಇದನ್ನು ಚಕ್ಲಿ ಒರಳಿಗೆ ಹಾಕಿ ಚಕ್ಲಿಯನ್ನು ಮಾಡಬೇಕಾಗತ್ತೆ. ಹೀಗೆ ಬೆಚ್ಚಗಿರೋ ನೀರು ಹಾಕೋದ್ರಿಂದ ಚಕ್ಲಿ ಮುರಿಯಲ್ಲ, ತುಂಬ ಚೆನ್ನಾಗಿ ಚಕ್ಲಿ ಶೇಪಲ್ಲಿ ಬರುತ್ತೆ. ಈ ಥರ ನೊರೆ ಎಲ್ಲ ಕಮ್ಮಿ ಆದಮೇಲೆ ಚಕ್ಲಿ ಬೆಂದಿದೆ ಅಂತ ಅರ್ಥ. ನೋಡಿ, ತೆಗ್ದಿಟ್ಟಿದ್ದಾರೆ. ನಾವು ಮಾಡಿರೋ ಹದದಲ್ಲಿ ಒಂದು ಎಂಬತ್ತು ಚಕ್ಲಿ ಆಗುತ್ತೆ.
ಒಂದು ಕೆ ಜಿ
ಎಂಬತ್ತು ಚಕ್ಲಿ ಅಲ್ಲ, ಹೆಚ್ಚು ಕಮ್ಮಿ ಒಂದು ನೂರ ಮೂವತ್ತು ಚಕ್ಲಿ ಆಗಿದೆ ಇವತ್ತು. ಗಣೇಶನ ಹಬ್ಬದ ಡೆಕೋರೇಷನ್ ಬ್ಯಾಕ್ಡ್ರಾಪ್ಗೆ ಈ ಸರ್ತಿ ವುಡನ್ ಬೀಡಿಂಗ್ಸ್, ಇದು ವುಡ್ ವರ್ಕ್ ಮಾಡೋ ಶಾಪ್ಗಳಲ್ಲಿ ಇದು ಸಿಗತ್ತೆ, ವುಡ್ ಬೀಡಿಂಗ್. ಇದನ್ನ ಎರಡು ಸೈಜಲ್ಲಿ ತಂದಿದ್ದೀನಿ. ರೆಕ್ಟ್ಯಾಂಗಲ್, ದೇವ್ರ ಮನೆ ರೆಕ್ಟ್ಯಾಂಗಲ್ ಶೇಪ್ ಇದೆ ಬ್ಯಾಕ್ ಡ್ರಾಪಲ್ಲಿ, ಆ ಸೈಜ್ಗೆ ಕರೆಕ್ಟಾಗಿ ತಂದಿದ್ದೀನಿ. ಥರ್ಟಿ ಫೈವ್ ಸೆಂಟಿಮೀಟರ್ದು ನಾಲ್ಕು ಪೀಸು, ಟ್ವೆಂಟಿ ಟೂ ಸೆಂಟಿಮೀಟರ್ದು ನಾಲ್ಕು ಪೀಸು. ಇದಕ್ಕೆ ಪೇಂಟ್ ಮಾಡಲಿಕ್ಕೆ ಪೇಂಟ್ ಶಾಪಲ್ಲಿ ಸಿಗುತ್ತೆ, ನಾರ್ಮಲ್ ಪೇಂಟ್ ಶಾಪಲ್ಲಿ, ಆರ್ಟ್ ಪೇಂಟ್ ಅಲ್ಲ, ಈ ನಾರ್ಮಲ್ ಮನೆಗೆ ಹೊಡೆಯೋ ಪೇಂಟ್ ಶಾಪಲ್ಲಿ ಸಿಗುತ್ತೆ. ವುಡ್ ಮೇಲೆ ಮಾಡೋದು ಫಾರ್ಟಿ ರುಪೀಸ್ ಅಷ್ಟೇ ಇದು, ಸ್ಮಾಲ್ ಬಾಟ್ಲ್. ಈ ಸ್ಟಿಕ್ಕನ್ನೆಲ್ಲ ಪೇಂಟ್ ಮಾಡಿ ಇದನ್ನು ಒಣಗಲಿಕ್ಕೆ ಬಿಟ್ಟು ಅಷ್ಟರಲ್ಲಿ ಗಣೇಶನ ಹಿಂದೆ ಒಂದು ಸರ್ಕಲ್ ರೀತಿ ಬರುತ್ತೆ, ಅಂದರೆ ಗಣೇಶ ಎನ್ಹ್ಯಾನ್ಸ್ ಆಗಲಿಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ಎಂಬ್ರಾಯ್ಡ್ರಿ ಲೂಪ್ ಒಳಗಡೆ ಇರೋದನ್ನು ಮಾತ್ರ ತೊಗೊಂಡು ಇದಕ್ಕೆ ಸ್ಯಾಟಿನ್ ಟೇಪನ್ನು ರ್ಯಾಪ್ ಮಾಡಿ ಫೋಮ್ ಫ್ಲವರ್ಸ್ ಬರುತ್ತೆ, ರೆಡಿಮೇಡ್ ರೋಸ್ ಬಂದಿದೆ, ಅದನ್ನು ತೊಗೊಂಡು ಬಂದಿದ್ದೀನಿ. ಅದನ್ನು ಈ ರೀತಿ ಹಾಟ್ ಗ್ಲೂ ಗನ್ನಲ್ಲಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಬಂದಿದೆ ಇದು.
ಗೌರಿ ಹಬ್ಬದಲ್ಲಿ ಬಾಗ್ನ ಕೊಡೋದು ಪದ್ಧತಿ. ಮದುವೆ ಆದ ಹೊಸದ್ರಲ್ಲಿ, ಮದುವೆ ಆದಾಗ ಆ ವರ್ಷಗಳಲ್ಲಿ ಮೊರದ ಬಾಗ್ನ ಕೊಡ್ತಾರೆ. ಐದು ಮೊರದ ಬಾಗ್ನ ಕೊಡೋ ಪದ್ಧತಿ ಇದೆ ಮನೆಯಲ್ಲಿ. ಇಲ್ಲ ಅಂತಂದ್ರೆ ಈ ರೀತಿ ಹೊಸ ತಟ್ಟೆಯನ್ನ ತಂದು ತಟ್ಟೆ ಬಾಗ್ನ ರೆಡಿ ಮಾಡಿ ಗೌರಿಗೆ ನೀವಳಿಸ್ಬೇಕು. ಅದನ್ನ ಮುತ್ತೈದೆಗೆ ಕೊಡೋದು. ಮುತ್ತೈದೆಯರನ್ನ ಯಾರು ಮನೆ ಕುಂಕುಮ ಕರೆದು ಅವ್ರಿಗೆ ಈ ಬಾಗ್ನನ ಕೊಡ್ಬೇಕು. ಅದಕ್ಕೆ ಈ ಹೊಸ ತಟ್ಟೆ ತಂದಿದ್ದಾರೆ. ಈ ತಟ್ಟೆಗೆ ಬಾಗ್ನ ಹೆಂಗ್ ರೆಡಿ ಮಾಡೋದು ಅಂತ ತೋರಿಸ್ತೀನಿ.
ಬಾಗಿಣಕ್ಕೆ ಏನೇನು ಹಾಕಬೇಕು ಈಗ ಅಂತ ತೋರಿಸ್ತೀನಿ. ಫಸ್ಟಿಗೆ ಐದು ತರ ಧಾನ್ಯಗಳನ್ನ ಹಾಕಬೇಕು. ಆ ಧಾನ್ಯಗಳನ್ನ ಹಾಕ್ಲಿಕ್ಕೆ ಈ ರೀತಿ ಜಿಪ್ ಲಾಕ್ ಕವರ್ಸ್ ಅನ್ನ ತಂದಿದ್ದೀನಿ, ಸ್ಮಾಲ್ ಸೈಜು. ಐದು ರೀತಿ ಧಾನ್ಯಗಳು ಆ ಒಂದೊಂದೇ ಹಾಕ್ತಾ ಹೋಗ್ತೀನಿ. ಇದಕ್ಕೆ ಹಾಕ್ಲಿಕ್ಕೋಸ್ಕರನೇ ಫ್ರೆಶ್ ಆಗಿ ಸಪ್ರೇಟ್ ಆಗಿ ಹೆಸರು ಬೇಳೆ, ಮತ್ತೊಂದ್ರಲ್ಲಿ ರವೆ, ಮತ್ತೊಂದ್ರಲ್ಲಿ ಅಕ್ಕಿ, ಐದು ರೀತಿ ಧಾನ್ಯಗಳನ್ನ ಈ ಜಿಪ್ ಲಾಕ್ ಕವರಲ್ಲಿ ಹಾಕ್ತಾ ಇದ್ದೀನಿ.
ತೊಗರಿಬೇಳೆ, ಕಡಲೆಬೇಳೆ, ಧಾನ್ಯಗಳನ್ನ ತಂದಿದ್ದಾರೆ.
ಸ್ವಲ್ಪ ದೊಡ್ಡ ಸೈಜ್ ಜಿಪ್ ಲಾಕ್ ಕವರ್ಗೆ ಒಂದಚ್ಚು ಬೆಲ್ಲ ಹಾಕಬೇಕು. ತಟ್ಟೆಗೆ ಫಸ್ಟು ಮಂದ್ ಬಾಳೆದೆಲೆಗಳನ್ನ ಎಲೆನ ಹಾಕೊಳ್ಬೇಕು. ಅದಕ್ಕೆ ಒಂದು ಬಾಳೆದೆಲೆ ತಗೊಳ್ತೀನಿ. ಈಗ ಇದಕ್ಕೆ ಒಂಬತ್ತು ಹಿಡಿ ಅಕ್ಕಿಯನ್ನ ಹಾಕಬೇಕು. ಒಂದು ಮುಷ್ಟಿಲಿ ಪೂರ್ತಿ ಇಷ್ಟು ಕೈ ಬರೋಷ್ಟು ಒಂಬತ್ತು ಹಿಡಿನ ಹಾಕ್ತೀನಿ. ಹ್ಮ್ ಬಾಗ್ನಕ್ಕೆ ಹಾಕುವಂತ ಎಲ್ಲ ಸಾಮಾನನ್ನು ಇಟ್ಕೊಂಡಿದ್ದೀನಿ, ಒಂದೊಂದೇ ಹಾಕ್ತಾ ಹೋಗ್ತೀನಿ. ಎರಡು ಎಲೆ ಅಡಿಕೆ, ಐದು ರೂಪಾಯಿ ಕಾಯಿನು, ತೆಂಗಿನಕಾಯಿ, ತಗೊಂಡಿರುವಂಥ ಐದು ಧಾನ್ಯಗಳು ರವೆ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಹಾಗೆ ಅಕ್ಕಿ, ಐದು ಥರ ಧಾನ್ಯ.
ಬಾಳೆಹಣ್ಣು, ಬೆಲ್ಲ. ಬೆಲ್ಲ ಅಂಟತ್ತೆ ಅಂತ ಈ ರೀತಿ ಜಿಪ್ಲಾಕ್ ಕವರಲ್ಲಿ ಹಾಕಿದ್ದೀನಿ. ಇದು ಬಳೆ ಬಿಚ್ಚಾಲೆ ಅಂತ ಗ್ರಂಥಿಕೆ ಅಂಗಡಿಲಿ ಸಿಗುತ್ತೆ ಪ್ಯಾಕೆಟ್. ಬಾಚಣಿಗೆ, ಅರಿಶಿನ, ಕುಂಕುಮ, ಕನ್ನಡಿ ಚಿಕ್ಕದು, ಕಾಡಿಗೆ ಬಳೆ, ಕಪ್ಪು ಬಳೆ, ಅರಿಶಿನ ಕುಂಕುಮ ಹಾಕುವಂತ ಒಂದು ಬಟ್ಲುಗಳು, ಈ ರೀತಿ ಒಂದು ಪ್ಯಾಕೆಟ್ ಇರುತ್ತೆ, ಅದನ್ನ ತಂದಿದ್ದೀನಿ. ಜೋಳ, ಸೌತೆಕಾಯಿ, ಬಳೆ, ಹಸಿರು ಬಳೆ, ಹಸಿರು ಗಾಜಿನ ಬಳೆ, ಗೆಜ್ಜೆ ವಸ್ತ್ರ, ಮತ್ತೆ ಬ್ಲೌಸ್ ಪೀಸ್, ಬಳಸುವಂತ ಚೆನ್ನಾಗಿರೋ ಬ್ಲೌಸ್ ಪೀಸು. ಅದನ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಅದನ್ನ ಇಲ್ಲಿಡ್ಬೇಕು. ಹಾಗೆ ಮಲ್ಲಿಗೆ ಹೂ. ಇದಿಷ್ಟು ಬಾಗಣದ ಸಾಮಗ್ರಿಗಳು ಈಗ ಕಾಣುತ್ತೆ. ಈಗ ಇದನ್ನ ನೀಟಾಗಿ ಕಾಣಿಸ್ಲಿ ಅಂತ ಈ ರೀತಿ ನೆಟ್ ಕ್ಲಾತ್ ಅನ್ನ ತಂದಿದ್ದೀನಿ, ಅದರಿಂದ ಇದನ್ನ ಕವರ್ ಮಾಡ್ತೀನಿ. ಬಾಗಣ ರೆಡಿ ಆಯ್ತು.
ಇದನ್ನೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಪೇಂಟ್ ಮಾಡಿರೋ ಸ್ಟಿಕ್ ಕೂಡ ಡ್ರೈ ಆಗಿತ್ತು. ಈಗ ಇದನ್ನು ಈ ಡಿಸೈನ್ ಮೇಲೆ ಪ್ಲೇಸ್ ಮಾಡಿಕೊಂಡು ಟೈ ಮಾಡ್ತಾ ಇದ್ದೀನಿ. ಫಸ್ಟು ಗ್ಲೂಗನಲ್ಲಿ ಸ್ಟಿಕ್ ಮಾಡೋಣ ಅಂದ್ಕೊಂಡಿದ್ದೆ, ಅದು ವರ್ಕೌಟ್ ಆಗಲಿಲ್ಲ. ಆಮೇಲೆ ಈ ನಾಟ್ ಟೆಕ್ನಿಕನ್ನು ಕಲ್ತ್ಕೊಂಡು ಇದನ್ನು ಟೈ ಮಾಡಿದೆ, ಇದು ವರ್ಕೌಟ್ ಆಯಿತು. ಆ್ಯಕ್ಚುಲಿ ತುಂಬ ಸ್ಟಿಫಾಗೆ ಕೂತಿದೆ. ಥ್ರೆಡ್ ಕಾಣಿಸ್ಬಾರ್ದು ಅಂತ ಅದೇ ಗೋಲ್ಡ್ ಪೇಂಟನ್ನು ಪೇಂಟ್ ಮಾಡಿದೆ. ಹಾಗೆ ಈ ರೀತಿ ರೆಡಿ ಬೆಲ್ಗಳನ್ನು ತಂದಿದ್ದೆ, ಅದನ್ನು ಈ ಗ್ಯಾಪಲ್ಲೆಲ್ಲ ಟೈ ಮಾಡಿದ್ದೀನಿ. ಗ್ಯಾಪ್ ಫಿಲ್ ಆಗಿ ಕಾಣುತ್ತೆ, ಹಾಗೆ ಬ್ಯೂಟಿಫುಲ್ ಆಗು ಕಾಣುತ್ತೆ. ಡಿಸೈನ್ ಈ ರೀತಿ ಕಾಣಿಸ್ತಾ ಇದೆ. ಹೇಗೆ ಬಂದಿದೆ ಅಂತ ತಿಳಿಸಿ ನನಗೆ. ಹಬ್ಬದ ದಿನ ಮಾಡೋ ಮೊದಲನೇ ಕೆಲಸ ರಂಗೋಲಿ ಬಿಡಿಸೋದು. ಪ್ರತಿದಿನ ಅಂತೂ ರಂಗೋಲಿ ಬಿಡ್ಸೋಕ್ಕೆ ಟೈಮೇ ಆಗಲ್ಲ. ಹಬ್ಬದ ದಿನ ಆದರೂ ಚೆನ್ನಾಗಿ ರಂಗೋಲಿ ಬಿಡಿಸ್ಬೇಕು ಅನ್ನೋದು ನನ್ನ ಇಂಟೆನ್ಷನ್. ಇವತ್ತು ಮಳೆ ಬರೋ ಥರ ಇತ್ತು, ಕಲರೆಲ್ಲ ಹಾಕಿದ್ರೆ ಹಾಳಾಗ್ಬಿಡತ್ತೆ ಅಂತ ಈ ರೀತಿ ಎಳೆ ರಂಗೋಲಿನ ಬಿಟ್ಟಿದ್ದೀನಿ. ಟೈಲ್ಸ್ ಮೇಲೆಲ್ಲ ರಂಗೋಲಿ ಹಾಕಲಿಕ್ಕೆ ಈ ರೀತಿ ಫ್ರೇಮ್ ಯೂಸ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಇದನ್ನು ಬಳಸಿದ್ದೀನಿ. ಹಾಗೆ ಹಬ್ಬದ ದಿನ ಮಾಡೋ ಇನ್ನೊಂದು ಕೆಲಸ ತೋರಣ ಕಟ್ಟೋದು. ದೇವ್ರ ಮನೆ ಬಾಗಿಲಿಗೆ, ಮುಂದ್ಗಡೆ ಬಾಗಿಲಿಗೆ ಈ ರೀತಿ ತೋರಣನ ಮಾಡಿ ಕಟ್ತಾ ಇದ್ದೀನಿ. ಈ ರೀ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ತೋರಣನ ಮಾಡಿದ್ದೀನಿ ನಾನು. ಸ್ನಾನ ಮಾಡ್ಕೊಂಬಂದು ಗೌರಿ ಪೂಜೆ ಶುರು ಮಾಡೋ ಟೈಮ್ ಆಯಿತು.
ಗೌರಿ ಹಬ್ಬದಲ್ಲಿ
ಬಳೆನ ಪೂಜೆ ಮಾಡಿ ಅದನ್ನು ತೊಟ್ಕೊಳ್ಳೋದೇ ವಿಶೇಷ. ಬಳೆ ಮಲ್ಲಾರ ಅಂತ ಸಿಗುತ್ತೆ ನಮ್ಮ ಕಡೆ, ಕಪ್ಪು ಬಳೆಗಳು, ಅದನ್ನು ಪೂಜೆ ಮಾಡ್ಬೋದು. ಆದರೆ ಇಲ್ಲಿ ಬೆಂಗಳೂರಲ್ಲಿ ಅದು ಸಿಗದೇ ಇರೋದ್ರಿಂದ ಈ ರೀತಿ ಬಳೆಗಳನ್ನು ಇಟ್ಟು ಪೂಜೆ ಮಾಡಿ ಕೈಗೆ ಕಂಕಣನ ಹಿರಿಯರ ಹತ್ರ ಕಟ್ಟಿಸ್ಕೊಂಡು ನಂತರ ಗಂಗೆ ಪೂಜೆ ಮಾಡ್ಲಿಕ್ಕೆ ಹೋಗಬೇಕು. ಗಂಗೆ ಪೂಜೆ ಯಾಕೆ ಅಂತಂದರೆ, ಹಳೆ ಕಾಲದಲ್ಲಿ ಮಣ್ಣಿನ ಗೌರಮ್ಮನ ಹೊಳೆಯಲ್ಲಿ ಗಂಗೆಗೆ ಪೂಜೆ ಮಾಡಿ ಅಲ್ಲಿ ಮಣ್ಣಿಂದ ತಂದು ಗೌರಮ್ಮನ ಕೂರಿಸ್ತಾ ಇದ್ರು. ಈಗ ಹೊಳೆ ಕೆರೆ ಏನು ಇಲ್ಲದೆ ಇರೋದ್ರಿಂದ ಮನೆ ಹೊರಗಡೆ ಇರೋ ನಲ್ಲಿಗೆ ಪೂಜೆ ಮಾಡಿ ಮಡಿಯಿಂದ ಹೊರಗಡೆನ ಮಣ್ಣಿನ ಗೌರಮ್ಮನ ತಂದಿದ್ರೆ ತೊಳೆದು ಅಲ್ಲಿಂದ ತೊಗೊಂಬರ್ಬೇಕು. ಹಾಗೆ ಆ ನಲ್ಲಿಯಿಂದ ಚೊಂಬಲ್ಲಿ ನೀರು ತಂದು ದೇವ್ರ ಮನೆಯಲ್ಲಿ ಇಟ್ಟು ಗಂಗೆ ಪೂಜೆ ಮಾಡಿ ಅದೇ ನೀರಿಂದ ಅರಿಶಿನ ಬಳಸಿ ನಾನು ಗೌರಮ್ಮನ ತಯಾರು ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಅಲ್ಲಿಂದ ತಂದಿರೋ ಗಂಗೆ ನೀರನ್ನು ಪೂಜೆ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಗಂಗೆ ಹಾಗೆ ಗೌರಮ್ಮ ಗಣಪತಿ ಎಡಕ್ಕೆ ಇರಬೇಕು. ಹಾಗೆ ಎಡಕ್ಕಿಟ್ಟು ಪೂಜೆ ಎಲ್ಲ ಮುಗಿಸಿ ಬಾಗಣನ ದೇವರಿಗೆ ತೋರಿಸಿ ಇಷ್ಟೆಲ್ಲ ಪೂಜೆ ಮುಗಿಸಿ ಆದಮೇಲೆ ಅಡುಗೆ ಮನೆಗೆ ಹೋಗಿ ಒಲೆ ಪೂಜೆ ಮಾಡಿ ಅಡುಗೆ ಮಾಡ್ಲಿಕ್ಕೆ ಶುರು ಮಾಡೋದು. ಈಗ ಒಲೆ ಪೂಜೆ ಮಾಡಿ ಪಾತ್ರೆ ಇಟ್ಟು ಬೇಳೆ ಬೇಯಲಿಕ್ಕೆ ಇಡ್ತಾ ಇದ್ದಾರೆ. ಹಾಗೆ ಪೂಜೆ ಆದ ತಕ್ಷಣ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು. ಅಲ್ಲಿ ಅದಕ್ಕೆ ನಾನಿಲ್ಲಿ ಅರಿಶಿನ ಕುಂಕುಮನ ರೆಡಿ ಮಾಡ್ತಾ ಇದ್ದೀನಿ. ಎಲೆ ಅಡಿಕೆ, ಬಾಳೆಹಣ್ಣು, ಬಳೆ, ಬ್ಲೌಸ್ ಪೀಸು, ಹಾಗೆ ತಯಾರು ಮಾಡಿದ್ದಂಥ ಚಕ್ಲಿ ಕೋಡ್ಬಳೆ ಮತ್ತು ಕರ್ಜಿಕಾಯಿನ ಸಹಿತ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ಬಾಗಿಣನ ಕೂಡ ಈಗ ಮುತ್ತೈದೆಗೆ ನಾನು ಕೊಡ್ತಾ ಇದ್ದೀನಿ. ಬಳೆ ಮಲ್ಲಾರದ ಪೂಜೆ, ಗಂಗೆ ಪೂಜೆ, ಗೌರಿ ಪೂಜೆ, ಹಾಗೆ ಕೊನೆಯಲ್ಲಿ ಬಾಗಿಣ ಕೊಡೋದು. ಇದಿಷ್ಟು ಗೌರಿ ಹಬ್ಬದ ವಿಶೇಷ. ಹಾಗೆ ಹಬ್ಬದ ಅಡಿಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? ಈಗ ಹಬ್ಬದ ಅಡಿಗೆ ಮಾಡೋ ಸಮಯ. ವರಮಹಾಲಕ್ಷ್ಮಿ ಹಾಗೆ ಗೌರಿ ಹಬ್ಬದ ಮೆನು ಸೇಮೇ ಇರತ್ತೆ, ಅದರಲ್ಲೇ ಸ್ವಲ್ಪ ವ್ಯತ್ಯಾಸನ ಮಾಡಿ ನಾನು ಅಡುಗೆನ ಮಾಡ್ತಾ ಇದ್ದೀನಿ. ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಇದ್ರ ರೆಸಿಪಿಗಳನ್ನೆಲ್ಲ ವರಮಹಾಲಕ್ಷ್ಮಿಲಿ ತೋರಿಸಿರೋದ್ರಿಂದ ಯಾವುದು ಬೇರೆ ಮಾಡ್ತಾ ಇದ್ದೀನಿ ಅದನ್ನು ಮಾತ್ರ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇವತ್ತು ಫಸ್ಟಿಗೆ ಮಾಡ್ತಾ ಇರೋದು ನಾನು ಬೀಟ್ರೂಟ್ ಪಲ್ಯ. ಒಗ್ಗರಣೆ ಹಾಕ್ಕೊಂಡು ಈರುಳ್ಳಿನ ಬಾಡಿಸಿ ಅದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಬೀಟ್ರೂಟನ್ನು ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಯಿತು. ಹಾಗೆ ಇವತ್ತು ಕ್ಯಾಪ್ಸಿಕಮ್ ಚಿತ್ರಾನ್ನನ ಮಾಡ್ತಾ ಇದ್ದೀನಿ. ಪ್ಯಾನಿಗೆ ಎಣ್ಣೆಯನ್ನು ಹಾಕಿ ಕಡಲೆ ಬೀಜನ ಸ್ವಲ್ಪ ಬಾಡಿಸ್ಕೊಂಡು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಗೆ ಈರುಳ್ಳಿ ಇಷ್ಟನ್ನು ಬಾಡಿಸಿ ಆಮೇಲೆ ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಉಪ್ಪು, ಅರಿಶಿಣದ ಪುಡಿ ಇಷ್ಟನ್ನು ಹಾಕಿ ತಯಾರಾಗಿರೋ ಅನ್ನನ ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಕೊನೆಯಲ್ಲಿ ಹಸಿ ತೆಂಗಿನ ತುರಿಯನ್ನು ಹಾಕಬೇಕು. ತೆಂಗಿನಕಾಯಿ ತುರಿನೇ ಚಿತ್ರಾನ್ನಕ್ಕೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಚಿತ್ರಾನ್ನ ರೆಡಿ ಆಯಿತು. ಮದುವೆ ಮನೆ ಊಟದಲ್ಲೆಲ್ಲ ನೋಡಿರ್ತೀರ, ಈ ಅಮೇರಿಕನ್ ಕಾರ್ನ್ ಕೋಸಂಬರಿನ ಮಾಡಿರ್ತಾರೆ. ನಾನು ಇವತ್ತು ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ಅಮೇರಿಕನ್ ಕಾರ್ನನ್ನು ಸ್ಟೀಮ್ ಮಾಡಿ ಬೇಯಿಸ್ಕೊಳ್ಬೇಕು. ಹಾಗೆ ಇದಕ್ಕೆ ದಾಳಿಂಬೆ ಒಗ್ಗರಣೆ ಹಾಕ್ಕೊಳ್ಬೇಕು. ಒಂದು ಹಸಿರು ಮೆಣಸಿನ್ಕಾಯಿನ ಒಗ್ಗರಣೆ ಹಾಕಿ ಕೊತ್ತಂಬರಿ ಸೊಪ್ಪು, ಉಪ್ಪನ್ನು ಹಾಕಿದ್ರೆ ಸಿಂಪಲಾಗಿ ಕೋಸಂಬರಿ ರೆಡಿ ಆಯಿತು. ಹಬ್ಬದ ಅಡುಗೆಯಲ್ಲಿ ಬಜ್ಜಿ ಬೋಂಡ ಇಲ್ಲ ಅಂದರೆ ಹೇಗೆ ಅಲ್ವಾ? ಮೆಣಸಿನ್ಕಾಯಿ ಬಜ್ಜಿ ಹಾಕಿ ಹಪ್ಪಳನ ಮಾಡಿದ್ದೀನಿ. ಇದ್ರ ಜೊತೆಗೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಬಿಸಿ ಬಿಸಿ ಅನ್ನ, ಹಬ್ಬದ ಅಡುಗೆ ರೆಡಿ ಆಯಿತು.
ಇಷ್ಟೆಲ್ಲ ಮಾಡೋದು ಕಷ್ಟ ಅಂತ ಅನ್ಸೇ ಅನ್ಸತ್ತೆ. ಯಾರಾದರೂ ಒಬ್ಬರು ಹೆಲ್ಪ್ ಮಾಡೋರಿದ್ರೆ ಯಾವುದು ಕಷ್ಟ ಆಗಲ್ಲ. ಮಾಡಲಿಕ್ಕೆ ಒಂದು ಸ್ವಲ್ಪ ಮನಸ್ಸಿದ್ರೆ ಸಾಕು. ಇಷ್ಟು ರುಚಿ ರುಚಿಯಾಗಿರೋ ಅಡುಗೆನ ಮನೇಲಿ ಮಾಡ್ಕೊಂಡು ತಿನ್ನೋದೇ ಸಂಭ್ರಮ.
ಇವತ್ತು ನಾನು ಉಟ್ಟಿರುವಂಥ ಸೀರೆ ಗದ್ವಾಲ್ ಕಾಟನ್. ಇದು ತುಂಬ ದಪ್ಪ ಇರೋದಿಲ್ಲ, ತೆಳು ಇರುತ್ತೆ ಸ್ಯಾರಿ. ಲೈಟ್ ವೆಯ್ಟ್, ಬಾರ್ಡರ್ ಈ ರೀತಿ ಬರುತ್ತೆ. ಕಾಸ್ಟ್ ಅಷ್ಟೇ ವಿತಿನ್ ಫೈವ್ ಕೆ ಇದೆ. ಇದು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ನಾವು ಹೇಗೆ ಡ್ರೇಪ್ ಮಾಡ್ತೀವೋ ಆ ಥರ ಕೂತ್ಕೊಳ್ಳುತ್ತೆ ಸ್ಯಾರಿ. ಬ್ಯೂಟಿಫುಲ್ ಆಗಿದೆ.
ಹೀಗಿತ್ತು ನಮ್ಮನೇಲಿ ಗೌರಿ ಹಬ್ಬ. ನಾಳೆ ಗಣೇಶನ ಹಬ್ಬ ಹಬ್ಬ ಆಗಿರೋದ್ರಿಂದ ಆ ಗಣೇಶ ಇಡ್ಲಿಕ್ಕೆ ಜಾಗನ ಬಿಟ್ಟು ಗೌರಿನ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡಿದ್ದೀನಿ. ಹೋದ ವರ್ಷ ಆದರೆ ಒಂದೇ ದಿನ ಬಂದಿತ್ತು ಗೌರಿ ಗಣೇಶ ಎರಡು ಒಂದೇ ದಿನ ಬಂದಿದ್ರಿಂದ ಡೆಕೋರೇಷನ್ ಎಲ್ಲ ಒಟ್ಟಿಗೆ ಮಾಡಿ ಮಾಡ್ಬೋದಾಗಿತ್ತು. ಆದರೆ ಈ ವರ್ಷ ಒಂದಿನ ಗೌರಿ ಒಂದಿನ ಗಣೇಶ ಇದ್ರಿಂದ ಪಕ್ಕದಲ್ಲಿ ಗೌರಿನ ಇಟ್ಟು ಆ ಗಣೇಶನಿಗೆ ಜಾಗ ಬಿಟ್ಟು ನಾಳೆ ಗಣೇಶ ಕೂರಿಸ್ಲಿಕ್ಕೆ ಜಾಗ ಬಿಟ್ಕೊಂಡು ಪೂಜೆ ಮಾಡಿದ್ದೀನಿ. ಹೀಗೆ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿ ಪೂಜೆ ಮಾಡಿದ್ದೀನಿ. ನಮ್ಮಲ್ಲಿ ಬಳೆ, ಕಪ್ಪು ಬಳೆ, ಬಳೆ ಮಲ್ಲಾರ ಅಂತಾರೆ, ಅದನ್ನು ಪೂಜೆ ಮಾಡೋದೇ ಇವತ್ತಿನ ವಿಶೇಷ. ಗಂಗೆ ಪೂಜೆ, ಗೌರಮ್ಮನ ಪೂಜೆ, ಬೆಂಗಳೂರಲ್ಲಿ ಈ ರೀತಿನೇ ಸಿಂಪಲ್ ಆಗಿ ಮಾಡೋಕ್ಕಾಗೋದು. ಹೀಗಿತ್ತು ನಮ್ಮನೇಲಿ ಹಬ್ಬ. ನಾಳೆ ಗಣೇಶನ ಹಬ್ಬ ಇದೆ. ನಾಳೆ ಗಣೇಶನ ಹಬ್ಬದ ದಿನ ನಿಮ್ಮನ್ನೆಲ್ಲರನ್ನೂ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.